ಇನ್ನು ಕ್ಷುಲ್ಲಕ ಕಾರಣಕ್ಕಾಗಿ ಆಟೋ ಚಾಲಕನೋರ್ವನಿಗೆ ಮಾರಣಾಂತಿಕ ಹಲ್ಲೆ ನಡೆಸಿರ್ತಕ್ಕಂಥ ಘಟನೆ ಸಕಲೇಶಪುರ ಪಟ್ಟಣದಲ್ಲಿ ನಡೆದಿದೆ. ಸಕಲೇಶಪುರ ತಾಲೂಕಿನ ಜಾನಕಿರೆ ಗ್ರಾಮದ ಪುಟ್ಟರಾಜು ಎಂಬ ಆಟೋ ಚಾಲಕ ಹಲ್ಲೆಗೆ ಒಳಗಾಗಿ ಸಕಲೇಶಪುರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾನೆ. ಭಾನುವಾರ ರಾತ್ರಿ ಪಟ್ಟಣದಲ್ಲಿ ಬಾಡಿಗೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಪ್ರವಾಸಿಗರೊಬ್ಬರು ಸ್ಥಳೀಯ ಲಾಡ್ಜ್ಗೆ ಹೋಗಲು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಆಗ ಆಟೋ ಚಾಲಕ ಕರ್ಕೊಂಡೋಗಿ ಲಾಡ್ಜ್ ಹತ್ರ ಅವ್ರನ್ನ ಬಿಟ್ಟು ಬರ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಏನೋ ಗಲಾಟೆ ನಡೀತಾ ಇತ್ತಂತೆ ಅಲ್ಲಿ. ಆಗ ಮತ್ತೆ ಹೋಗಿ ಏನು ಅಂತ ಕೇಳಿದಾಗ ಲಾಡ್ಜ್ ಅವ್ರೇನೋ ರಾತ್ರಿ ಆಗಿತ್ತಲ್ಲ, ಫುಲ್ ದುಡ್ಡನ್ನು ಈಗಲೇ ಪೇ ಮಾಡಬೇಕು ಅಂತ ಕೇಳಿದ್ದಾರೆ. ಇವನಿಲ್ಲ ಸರ್, ಈಗ ಒಂದಿಷ್ಟು ಪೇಮೆಂಟ್ ಮಾಡ್ತೀನಿ, ಹೋಗ್ಬೇಕಾದ್ರೆ ಉಳ್ದಿದ್ದು ಪೇ ಮಾಡ್ತೀನಿ ಅಂತ, ಗೂಗಲ್ ಪೇಲ್ ದುಡ್ಡಿಲ್ಲ ಅಂತ ಮತ್ತೊಂದು ಇನ್ನೊಂದು ಹೇಳಿದ್ದಾನೆ. ಈ ಸಂದರ್ಭದಲ್ಲಿ ಆಟೋನ ಮತ್ತೆ ಬಂದು ಏನಾಯ್ತು ಸರ್ ಅಂತ ಕೇಳಿದೆ. ಯಾಕಂದ್ರೆ ಡ್ರಾಪ್ ಮಾಡಿದ್ದ ಕಸ್ಟಮರ್ ಅಲ್ವಾ, ಏನಾಯ್ತು ಅಂತ ಕೇಳಿದ್ದಾರೆ. ಈ ಸಂದರ್ಭದಲ್ಲಿ ಹಿಂಗೆ ಅಂತ ಹೇಳಿದಾಗ ಪ್ರವಾಸಿಗರ ಪರವಾಗಿ ಏನೋ ಇವರು ಕೂಡ ಮನವಿ ಮಾಡಕ್ ಹೋದ ಸಂದರ್ಭದಲ್ಲಿ ಯಾರೋ ಬಂದ ವ್ಯಕ್ತಿ ಲಾಡ್ಜ್ ಕಡೆಯವ್ರಂತ ಹೇಳ್ತಾ ಇದ್ದಾರೆ. ಬಂದ ವ್ಯಕ್ತಿ ನೀನ್ ಯಾರು ಅವನಿಗೆ ಸಪೋರ್ಟ್ ಮಾಡಕ್ಕೆ ಅಂತನೋ ಏನೋ ಗೊತ್ತಿಲ್ಲ, ಯಾಕೆ ಹಲ್ಲೆ ಮಾಡಿದಾನೆ ಅನ್ನೋದು ಹಲ್ಲೆಗೆ ಒಳಗಾದ ಚಾಲಕನಿಗೆ ಗೊತ್ತಿಲ್ವಂತೆ, ಯಾಕೆ ಅಂತ ಗೊತ್ತಿಲ್ಲ ಸರ್, ದಿಢೀರ್ ಅಂತ ನನ್ನ ಮೇಲೆ ಹಲ್ಲೆ ಮಾಡಿಬಿಟ್ಟಿದ್ದಾರೆ ಮಾರಣಾಂತಿಕವಾಗಿ ಅಂತ ಆರೋಪ ಮಾಡಿದ್ದಾರೆ. And it's not only allegation, ಇದಕ್ಕೆ ಸಂಬಂಧಪಟ್ಟಂತೆ ಸಿಸಿ ಕ್ಯಾಮ್ರಾದಲ್ಲಿ ಮನಸ್ಸೋ ಇಚ್ಛೆ ಆಟೋ ಚಾಲಕನ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ದೃಶ್ಯಾವಳಿಗಳು ಸೆರೆ ಆಗಿದ್ದಾವೆ. ಪ್ರಕರಣ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ, ಮುಂದಿನ ಕ್ರಮ ತಗೊಳ್ತಾರೆ.
ಹೇಳಿ.
ರೂಮಿಗೆ ಹುಡುಗರು ಬಿಟ್ಟಿದ್ದೆ. ಹುಡುಗರು ಬಿಟ್ಟು ನಾನು ಹಳೆ ಬಸ್ ಸ್ಟ್ಯಾಂಡ್ ಹೋಗಿ ಬಂದೆ. ಹೋಗಿ ಬಂದಾಗ ಆ ಹುಡುಗ ಒಬ್ಬ ಅಲ್ಲಿ ಹೋದನು, ಹೊರಗಡೆ ಬಂದಿದ್ದ. ಆಮೇಲೆ ನಾನು ನೋಡಿಬಿಟ್ಟು ಬ್ರೋ ನಿಲ್ಲಿಸಿ ಅಂತ ಅಂದು ನಿಲ್ಲಿಸಿದೆ. ಆಮೇಲೆ ಬ್ರೋ ನೀವು ಬಿಟ್ಟಿದ್ರಲ್ಲ, ಈಗ ಪೂರ್ತಿ ಅಮೌಂಟ್ ಹಾಕಿ ಅಂತಿದ್ದಾರೆ, ಈಗ ಅಮೌಂಟ್ ನನ್ನ ಹತ್ರ ಇಲ್ಲ, ಬೆಳಗ್ಗೆ ಫೋನ್ಪೇ ಮಾಡಿಸ್ಬಿಟ್ಟು ಆಮೇಲೆ ಹಾಕ್ತೀನಿ, ಒಂಚೂರು ಬಂದು ಹೇಳಿ ಅಂತ ಹೇಳೋಕ್ಕೆ ಅಂತ ಸೀದಾ ಹೋದೆ. ಹೇಳೋಕ್ಕೆ ಅಂತ ಹೋದಾಗ ಅವರು ಎಷ್ಟು ಹೇಳಿದ್ರು ಕೇಳ್ತಾಯಿಲ್ಲ. ಸರ್ ಅವ್ರ ಹತ್ರ ದುಡ್ಡಿಲ್ವಂತೆ, ಬೆಳಿಗ್ಗೆ ಹಾಕ್ತಾರೆ ಬಿಡಿ, ಈಗ ಇರಲಿ ಅವರೇನು ಹೋಗಲ್ವಲ್ಲ, ನಾಳೆ ಸಂಜೆ ತನಕ ಇರ್ತಾರೆ, ಚೆಕ್ಔಟ್ ಆಮೇಲೆ ಮಾಡ್ತಾರೆ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದರೆ ಏನಾದ್ರು ಕೇಳ್ತಿಲ್ಲ. ಆಮೇಲೆ ನಮ್ಮ ಅಣ್ಣಗೆ ಫೋನ್ ಮಾಡೋಣ ಅಂತ ಅಣ್ಣಗೆ ಫೋನ್ ಮಾಡಿದೆ, ಅಣ್ಣ ಫೋನ್ ರಿಸೀವ್ ಮಾಡಲಿಲ್ಲ. ಆಗ ಆಮೇಲೆ ಅವ್ರ ಜೊತೆ ಮಾತಾಡ್ತಿದ್ದೀನಿ, ಅವನು ಎಂಥ ಕೆಟ್ಟ ಮಾತು ಒಂದು ಮಾತು ಬೈದ ನನಗೆ. ಏನಕ್ಕೆ ಹಂಗೆಲ್ಲ ಬೈತೀಯ ನೀನು ಕೆಟ್ಟದಾಗೆಲ್ಲ ಅಂತ ಕೇಳಿದೆ. ಅಷ್ಟೊತ್ತಿಗೆ ಹಂಗೆ ಕೇಳ್ತಿರ್ಬೇಕಾದ್ರೆ ಕೆಳಗಡೆಯಿಂದ ಯಾರೋ ಒಬ್ಬ ಮೇಲೆ ಬಂದ, ಮೇಲೆ ಬಂದನು ಎಳ್ಕೊಬಂದು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ. ಯಾರು ಅಂತ ಗೊತ್ತಿಲ್ಲ, ಅವ್ರು ಕರ್ಸಿದ್ರ ಅಲ್ಲ ಅವ್ನು ಬಂದ ಏನೋ ಗೊತ್ತಿಲ್ಲ, ಒಟ್ಟೆ ಹೊಡೆದಿದ್ದಾರೆ. ಮತ್ತು 22,500 ದುಡ್ಡಿತ್ತು, ಒಂದು ಮೊಬೈಲ್ ಇಲ್ಲ.
ಸಕಲೇಶ್ಪುರ ಮಲೆನಾಡು ಆಟೋ ಚಾಲಕರು ಮಾಲೀಕರ ಸಂಘದಿಂದ ಎಲ್ಲ ನಮ್ಮ ಪ್ರೀತಿಯ ಆಟೋ ಡ್ರೈವರ್ಸ್ ಎಲ್ಲ ಬಂದಿದ್ದೀವಿ ಇವತ್ತು. ಏನಂದರೆ ನಮ್ಮ ಸಕಲೇಶ್ಪುರ ಟೌನ್ ಸ್ಟೇಷನ್ಗೆ ಬಂದಿದ್ದೀವಿ. ವಿಷಯ ಏನಾಗಿದೆ ಅಂತಂದರೆ, ನಿನ್ನೆ ರಾತ್ರಿ ನಮ್ಮ ಆಟೋ ಚಾಲಕರೊಬ್ಬರು, ನಮ್ಮ ಸಂಘದ ಆಟೋ ಚಾಲಕರೊಬ್ಬರು ಲಾಡ್ಜಿಗೆ ಬಾಡಿಗೆ ಬಿಡೋಕ್ಕಂತ ಹೋಗಿದ್ದಾರೆ. ಅಲ್ಲಿ ಅವರಿಗೆ ಬಾಡಿಗೆ ಅಡ್ಜಸ್ಟ್ ಆಗದಿರೋ ಕಾರಣ ಅವರು ದಿನನಿತ್ಯ ಅವರು ಏನಾದರೂ ಬಾಡಿಗೆ ಸಿಕ್ಕಿದ್ರೆ ಅಲ್ಲಿ ಹೋಗಿ ಲಾಡ್ಜ್ನ ಕೊಡಿಸ್ತಾ ಇದ್ದಿದ್ದಂಥದ್ದು. ಇವತ್ತಿನ ಏನಾಗಿದೆ ಅಂತಂದರೆ, ಆ ಲಾಡ್ಜ್ ಮಾಲೀಕರು ಏನಿದ್ದಾರೆ, ವಹಿಸ್ಕೊಂಡಂಥ ಏನು ಮಾಲೀಕರಿದ್ದಾರೆ, ಆ ಮನುಷ್ಯ ಅವಹೇಳನಕಾರಿಯಾಗಿ ನಮ್ಮ ಚಾಲಕರ ಮೇಲೆ ದಬ್ಬಾಳಿಕೆ ಮಾಡಿ ಬೈದು ಅವ್ರ ಜೊತೆ ಇದ್ದ ಪುಂಡ್ರುಗಳನ್ನ ಕರೆಸಿ ಹಿಗ್ಗ ಮುಗ್ಗ ಥಳಿಸಿದ್ದಾರೆ. ನಮ್ಮ ಆಟೋ ಚಾಲಕರು ನೋಡ್ರೆ ಅಡ್ಮಿಟ್ ಆಗಿದ್ದಾರೆ. ಸಕಲೇಶ್ಪುರ ನಮ್ಮ ಟೌನ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ನಾವು ಮನವಿ ಮಾಡ್ಕೊಂಡಾಗ ನಾವು ಮಾಡ್ತೀವಿ, ಆಯಿತು, 5 ಗಂಟೆ ತನಕ ಸಮಯ ಕೊಟ್ಟಿದ್ದಾರೆ ನಮಗೆ. 5 ಗಂಟೆ ಮೇಲೆ ಏನಾದರೂ ಅಕಸ್ಮಾತ್ ಇವರೇನಾದರೂ ಕಾನೂನು ರೀತಿ ಕ್ರಮ ಕೈಗೊಳ್ಳಿಲ್ಲ ಅಂದರೆ ಸಕಲೇಶ್ಪುರದಂಥ ಬೃಹತ್ ಮೊತ್ತದ ಸ್ಟ್ರೈಕ್ ಅಂತೂ ಮಾಡ್ತೀವಿ.
ಹಾಸನ್ ಅಲ್ಲಿ ನಿಲ್ಲಿಸ್ತಾರೆ.
ಹಾಸನ್ ನಮ್ಮ ಹಾಸನ್ ಗೆಳೆಯರಾಗಲಿ ಎಲ್ಲರೂ ಇವಾಗಲೇ ಕೂಡಲೇ ಇಲ್ಲಿಗೆ ಬರ್ಲಿಕ್ಕೆ ರೆಡಿ ಇದ್ರು. ನಾವೇ ಬೇಡ.